ಚನ್ನರಾಯಪಟ್ಟಣ ಪುರಸಭೆ ಅಧ್ಯಕ್ಷ ಕೋಟೆ ಮೋಹನ್ ನಲವತ್ತೊಂದು ಲಕ್ಷದ ಐವತ್ತೊಂಬತ್ತು ಸಾವಿರ ಉಳಿತಾಯ ಬಜೆಟ್ ಮಂಡನೆ ಮಾಡಿದ್ದಾರೆ. ಈ ವೇಳೆ ಶಾಸಕ ಸಿಎನ್ ಬಾಲಕೃಷ್ಣ ಹಾಗೂ ಪುರಸಭೆಯ ಎಲ್ಲ ಸದಸ್ಯರು ಉಪಸ್ಥಿತರಿದ್ದರು.
ಹರಾಜಿನಿಂದ ನಿರೀಕ್ಷಿತ ಆದಾಯ ಅಂದ್ರೆ ಹಳೆ ಸ ಇದನ್ನ ಮಾರಾಟ ಮಾಡೋದ್ರಿಂದ ಬರ್ತಕ್ಕಂಥ ಆದಾಯ ಮೂರು ಲಕ್ಷ, ಇತರೆ ಮೂಲ ವಸೂಲಾತಿಗಳು ಐದು ಲಕ್ಷ, ಇತರೆ ದಂಡ ಮೂರು ಲಕ್ಷ ಮತ್ತು ಇತರೆಗಳಿಂದ ಮತ್ತೆ ಇನ್ನತ್ತು ಲಕ್ಷನ ನಿರೀಕ್ಷೆ ಮಾಡಿರ್ತೀವಿ. ಒಟ್ಟು ಪುರಸಭೆ ಆದಾಯ ಮೂಲ ಹನ್ನೆರಡು ಕೋಟಿ ಏಳು ಲಕ್ಷ. ಅಸಾಮಾನ್ಯ ಜಮೆಗಳು, ಅಸಾಮಾನ್ಯ ಜಮಾ ಮತ್ತು ಇತರೆ ಮುಂಗಡ ಪಾವತಿ ಕೊಟ್ಟಿರ್ತಕ್ಕಂಥ ಮುಂಗಡ ಎಫ್ ಸಿ ಇಂದ ಮತ್ತು ಸಾಲದ ಬಾಕಿ ಐದು ಕೋಟಿ, ಐದು ಕೋಟಿನ ನಾವು ಮುಂದಿನ ಬಿಲ್ಡಿಂಗಿಗೆ ನಿರೀಕ್ಷೆ ಮಾಡ್ತಕ್ಕಂಥದ್ದು ಐದು ಕೋಟಿ. ಇಪ್ಪತ್ತೈದು ಕೋಟಿ ಮೂವತ್ತೈದು ಲಕ್ಷ. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನಿರೀಕ್ಷಿತ ಬಂಡವಾಳ ಜಮೆ ಹದಿನೈದು ಕೋಟಿ ಐವತ್ತೈದು ಲಕ್ಷ. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನಿರೀಕ್ಷಿತ ಅಸಾಮಾನ್ಯ ಖಾತೆ ಜಮಾ ಹದಿನೈದು ಕೋಟಿ ತೊಂಬತ್ತೇಳು ಲಕ್ಷ. ಒಟ್ಟು ಐದು ಐವತ್ತೇಳು ಕೋಟಿ ಮೂವತ್ತೊಂಬತ್ತು ಲಕ್ಷದ ಐವತ್ತೊಂಬತ್ತು ಸಾವಿರ ನಾವು ನಿರೀಕ್ಷೆ ಮಾಡ್ತೀವಿ ಕಳೆದು ಈ ಈ ಮುಂದಿನ ದಿನಗಳಲ್ಲಿ ಆದಾಯನ. ಅದಕ್ಕೆ ಖರ್ಚು ಖರ್ಚು ಬರ್ತಕ್ಕಂಥದ್ದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನಿರೀಕ್ಷಿತ ರಾಜಸ್ವ ವೆಚ್ಚ ಇಪ್ಪತ್ತ್ಮೂರು ಕೋಟಿ ಐವತ್ತೊಂಬತ್ತು ಲಕ್ಷ. ಈ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನಿರೀಕ್ಷಿತ ಬಂಡವಾಳ ಖಾತೆ ಜಮಾ ಹದಿನೈದು ಕೋಟಿ ತೊಂಬತ್ತೈದು ಲಕ್ಷ. ಇಪ್ಪತ್ತೈದು ಇಪ್ಪತ್ತಾರು ಸಾಲಿನ ನಿರೀಕ್ಷಿತ ಅಸಾಮಾನ್ಯ ಖಾತೆ ವೆಚ್ಚ ಹದಿನೇಳು ಕೋಟಿ ನಲವತ್ನಾಲ್ಕು ಲಕ್ಷ ಆಗುತ್ತೆ. ಮತ್ತು ಈ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅಂತ್ಯಕ್ಕೆ ನಿರೀಕ್ಷಿತ ಉಳಿತಾಯ ಬಜೆಟ್ ನಲವತ್ತೊಂದು ಲಕ್ಷದ ಐವತ್ತೊಂಬತ್ತು ಸಾವಿರ. ಇದರಲ್ಲಿ ಕೆಲವು ಯಾವ್ದಾದ್ರು ಬದಲಾವಣೆ.
ಉತ್ತಮ ರೀತಿ ಬ ಬಜೆಟನ್ನು ಮಾನ್ಯ ಮೋಹನ್ ಅವರು ಎಲ್ಲ ಮುಖ್ಯಾಧಿಕಾರಿಗಳು, ಅಧಿಕಾರಿಗಳ ಸಹಕಾರ, ಸದಸ್ಯಗಳ ಸಹಕಾರದೊಂದಿಗೆ, ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಸದಸ್ಯರ ಸಹಕಾರದೊಂದಿಗೆ ಮಂಡನೆ ಮಾಡಿರೋದು ಸ್ವಾಗತಾರ್ಹವಾದಂಥ ವಿಚಾರ. ಅದ್ರ ಜೊತೆಗೆ ಇವತ್ತು ಬೀದಿ ದೀಪ ಇರ್ಬೋದು, ಒಳಚರಂಡಿ ಇರ್ಬೋದು, ಅದ್ರ ಜೊತೆಯಲ್ಲಿ ನದಿ ನೀರು ನಗರಕ್ಕೆ ಬರ್ತಾ ಇದೆ. ಇನ್ನು ಯಾವ್ಯಾವ ವಾರ್ಡ್ಗಳಲ್ಲಿ ನದಿ ನೀರಿನ ಕನೆಕ್ಷನ್ ಕೊಡದಲೇ ಇರ್ತಕ್ಕಂಥವನ್ನ ಎಕ್ಸಾಮಿನ್ ಮಾಡಿ ಅಲ್ಲಿಗೂ ಕೂಡ ನದಿ ನೀರು ಪೂರ್ಣ ಪ್ರಮಾಣದಲ್ಲಿ ನನ್ನ ಪ್ರಕಾರ ಒಂದು ಹತ್ತು ಹದಿನೈದು ಪರ್ಸೆಂಟ್ ಕೆಲವು ಪ್ರದೇಶಗಳಲ್ಲಿ ಪ್ರಾಬ್ಲಮ್ ಇರ್ಬೋದು, ಅದನ್ನ ಗಮನ ಇಡಬೇಕು ಅಂತ. ಎಲ್ಲ ಜನವಸತಿ ಪ್ರದೇಶಗಳು ವಿಸ್ತಾರವಾಗಿ ಬೆಳೀತಾ ಇದ್ದಾವೆ, ಅಂಥದಕ್ಕೆ ಅವಕಾಶವನ್ನ ಮಾಡ್ಕೊಳ್ಳಿ ಅನ್ನೋದು ಮುಖ್ಯ. ಕೋಟಿ ತೊಂಬತ್ತೆಂಟು ಲಕ್ಷ ರೂಪಾಯಿ ಆದಾಯ ಜಮಾ ಖರ್ಚು ಸೇರಿದಂತೆ ಇವತ್ತು ಮಂಡನೆ ಮಾಡಿದ್ದಾರೆ. ಇದು ಉಳಿತಾಯ ಬಜೆಟ್ ನಲವತ್ತೊಂದು ಲಕ್ಷದ ಐವತ್ತೊಂಬತ್ತು ಸಾವಿರ. ಯಾಕಂದ್ರೆ ಇವತ್ತು ಸರ್ಕಾರದಿಂದ ಪುರಸಭೆಗೆ ಬರ್ತಾ ಇರ್ತಕ್ಕಂಥ ಅನುದಾನ ತುಂಬಾ ಕಡಿತ ಆಗ್ತಾ ಇದೆ. ಆದರೂ ಕೂಡ ನಮ್ಮ ಪುರಸಭೆ ಸ್ಥಳೀಯ ತೆರಿಗೆ ಸಂಗ್ರಹದ ಜೊತೆಗೆ ಉತ್ತಮವಾದಂಥ ಕಾರ್ಯಕ್ರಮಗಳನ್ನು ಮಾಡಿದೆ. ಜೊತೆಗೆ ನಮ್ಮ ಪಿ ಎಲ್ ಡಿ ಬ್ಯಾಂಕ್ ಪಕ್ಕದಲ್ಲಿ ಸುಮಾರು ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ವಾಣಿಜ್ಯ ಸಂಕೀರ್ಣನ ವಿಳಂಬ ಆಗಿದೆ ಅನ್ನೋದೊಂದು ಸಲಹೆ ಮಾಡಿದ್ದಾರೆ. ಅದರ ಬೇಗ ಜರೂರಾಗಿ ಪ್ರಾರಂಭ ಮಾಡಲಿಕ್ಕೆ ಮಾನ್ಯ ಅಧ್ಯಕ್ಷ ಅಧ್ಯಕ್ಷತೆಯಲ್ಲಿ ಕ್ರಮ ಆಗಬೇಕು. ಪುರಭವನನೂ ಕೂಡ ಅಷ್ಟೇ, ಎಸ್ ಎಫ್ ಸಿನಲ್ಲಿ ಸರ್ಕಾರದಲ್ಲಿ ಮೂರು ಕಾಲು ಕೋಟಿ ಕೊಡಿಸಿದ್ದೀನಿ. ಇನ್ನು ಹೆಚ್ಚುವರಿಯಾಗಿ ಇನ್ನು ಬಹುಶಃ ಎರಡು ಅಂತ ಇಟ್ಟಿದ್ದೀರಿ, ಇಂಟೀರಿಯರ್ ಇನ್ನೊಂದು ಸ್ವಲ್ಪ ಹೆಚ್ಚು ಆಗ್ಬೋದು, ಅದನ್ನು ಮನಗಂಡು ಅದನ್ನು ಉದ್ಘಾಟನೆ ಆಗಂತ ಮಟ್ಟಕ್ಕೆ ಅದನ್ನು ತರಬೇಕು. ಆಮೇಲೆ ಶೌಚಾಲಯಗಳ ನಿರ್ವಹಣೆಗೆ ಕೂಡ ಸುಮಾರು ಮೂವತ್ತ್ನಾಲ್ಕು ಲಕ್ಷ ಇಟ್ಟಿದ್ದಾರೆ, ಅದು welcome. ಇನ್ನು.